ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನಡೆದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ KAR T E T paper two ಎರಡು ಸಾವಿರದ ಇಪ್ಪತ್ತೈದರ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಾಗೋಜಿ ಶಿಶು ವಿಕಾಸನ ಮತ್ತು ಬೋಧನಶಾಸ್ತ್ರ ಕೀ ಉತ್ತರಗಳನ್ನು ಎಕ್ಸ್ಪೆಕ್ಟೆಡ್ ಕೀ ಆನ್ಸರ್ಸ್ಗಳಾಗಿರುತ್ತವೆ ವೀಕ್ಷಕರೇ. ಕಂಪ್ಲೀಟಾಗಿ ಆಪ್ಷನ್ಸನ್ನು ನೀವು ಟಿಕ್ ಮಾಡ್ಕೋಬೋದು. ನಿಮ್ಮ version A B C D so ಕ್ವಶನನ್ನು ನೋಡಿ ನಿಮ್ಮ ವರ್ಷನಲ್ಲಿ ನೀವು ಆಪ್ಷನನ್ನು ಟಿಕ್ ಮಾಡ್ಕೊರಿ. ಆನ್ಸರ್ ಕೀ ಆನ್ಸರ್ಸ್ ಕೀ ಉತ್ತರಗಳನ್ನು ನಾನು ಇಲ್ಲಿ ಯೆಲ್ಲೋ ಮಾರ್ಕರ್ನಿಂದ ಟಿಕ್ ಮಾಡಿದ್ದೇನೆ. ಸೊ ಆ ಒಂದು ಆಪ್ಷನನ್ನು ನೀವು ನಿಮ್ಮ ಕ್ವಶನ್ ಪೇಪರ್ನಲ್ಲಿ ಟಿಕ್ ಮಾಡೋರಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ ವೀಕ್ಷಕರೇ. ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವ ಕರ್ನಾಟಕ ಟಿ ಇ ಟಿ ಕುರಿತು ಗ್ರೇಸ್ ಅಂಕಗಳು, ನಿಮ್ಮ ರಿಸಲ್ಟ್ ಎಲ್ಲ ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಸೊ ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಸಿಕ್ಸ್ಟಿ ಒನ್ ಇದರ ಉತ್ತರ ಆಪ್ಷನ್ ಒನ್ ಸಿದ್ ಸಿದ್ಧಾರ್ಥ್ ನಿಯಮ ಅನ್ನೋದರ ಬಗ್ಗೆ ಒಂದು ಮಾಹಿತಿ ಆಗಿರುತ್ತೆ ವೀಕ್ಷಕರೇ. ಸೊ ಅದಾದ ಮೇಲೆ option question number sixty two ಇದರ ಉತ್ತರ ಕ್ರಿಯಾತ್ಮಕ ಸಂಶೋಧನೆ. ಸಿಕ್ಸ್ಟಿ ತ್ರೀ ತಿಳುವಳಿಕೆ, ಸಿಕ್ಸ್ಟಿ ಫೋರ್ ಜ್ಞಾನಾತ್ಮಕ ವಲಯ, ಸಿಕ್ಸ್ಟಿ ಫೈವ್ ಸಂದರ್ಶನ, ಸಿಕ್ಸ್ಟಿ ಸಿಕ್ಸ್ ಮಾನಸಿಕ ವಯಸ್ಸು, ಸಿಕ್ಸ್ಟಿ ಸೆವೆನ್ ಪರಿಹಾರ ಬೋಧನೆ ಕಾರ್ಯಕ್ರಮ, ಸಿಕ್ಸ್ಟಿ ಏಯ್ಟ್ ಸಿದ್ಧಾಂತ, ಓಕೆ ಮ್ಯಾಸ್ಲೋರವರ ಸಿದ್ಧಾಂತ ಅನ್ನೋದ್ರ ಬಗ್ಗೆ ಇದೆ. ಸಿಕ್ಸ್ಟಿ ನೈನ್ ಏಕ್ ಏಕತನಕ್ಕೆ, six seventy Lev Vygotsky, seventy one ಒಳನೋಟ ಕಾಲಿಕ ಸಿದ್ಧಾಂತ, ಸೆವೆಂಟಿ ಟು ಪೂರ್ವ ಬಾಲ್ಯಾವಸ್ಥೆ, ಸೆವೆಂಟಿ ತ್ರೀ ತಾರುಣ್ಯಾವಸ್ಥೆ, ಸೆವೆಂಟಿ ಫೋರ್ ಸೆವೆಂಟಿ ಫೈವ್ ತರುಣ ವ್ಯವಸ್ಥೆಯಲ್ಲಿ, ಸೆವೆಂಟಿ ಸಿಕ್ಸ್ ನಿರಂತರತೆಯ ತತ್ವ, ಸೆವೆಂಟಿ ಸೆವೆನ್ ಜ್ಞಾನಾತ್ಮಕ, ಸೆವೆಂಟಿ ಏಯ್ಟ್ ಮನೆಯಲ್ಲಿ, ಸೆವೆಂಟಿ ನೈನ್ ತಾರುಣ್ಯ ವ್ಯವಸ್ಥೆ, ಏಯ್ಟಿ ಕಟ್ಟುನಿಟ್ಟಿನ ಸಲಹೆಗಾರರು, ಏಯ್ಟಿ ಒನ್ ವಿಸ್ತಾರ ಹಂತ, ಏಯ್ಟಿ ಟು ಬುದ್ಧಿಶಕ್ತಿಯ ಮಟ್ಟವನ್ನು ಮಾಪನ ಮಾಡುವ ವಿಧಾನ, ಏಯ್ಟಿ ತ್ರೀ ಪರಿಪಕ್ವತೆ, eighty four option two, eighty five option one, eighty six option one, eighty seven ಮೌಖಿಕವಾಗಿ ಪ್ರಶ್ನಿಸುವುದು, ಏಯ್ಟಿ ಏಯ್ಟ್ ಸಿದ್ಧತೆ ಮತ್ತು ಸಂಕಲ್ಪ ಶಕ್ತಿ, ಏಯ್ಟಿ ನೈನ್ ಸಮಸ್ಯೆ ಪರಿಹಾರ, eight ninety is option three. ಇದರಲ್ಲಿ ಯಾವುದಾದ್ರೂ ತಪ್ಪು ಉತ್ತರ ಇದ್ದರೆ ನೀವು ಕೀ ಆನ್ಸರ್ ನಿಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ವಿಡಿಯೋ ಇಷ್ಟದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮುಂದೆ ಬೇರೆ ಸಬ್ಜೆಕ್ಟ್ ಕೀ ಆನ್ಸರ್ಸ್ಗಳನ್ನು ಕೂಡ ಶೇರ್ ಮಾಡ್ತೀನಿ ವೀಕ್ಷಕರೇ.